ನಮಸ್ಕಾರ, ನೀವು ನೋಡ್ತಾ ಇದ್ರಿ ಭಾರತ್ ಒನ್ ಕೊಪ್ಪಳ ನ್ಯೂಸ್. ನಾನು ಮಂಜುನಾಥ್ ತೋಟಗೇರ್.
ನಾನು ಸವಿತಾ.
ಸುಮಾರು ವರ್ಷಗಳಿಂದ ನಮ್ಮ ಕೊಪ್ಪಳ ಜನ ಕಾಯ್ತಾ ಇದ್ರು, ನಮ್ಮ ದೇಶದ ಜನ ಕಾಯ್ತಾ ಇದ್ರು, ಆರ್ ಸಿ ಬಿ ಗೆಲ್ಬೇಕು, ಈ ಸಲ ಕಪ್ ನಮ್ಮದೇ ಆಗ್ಬೇಕು ಅಂತ ಹೇಳಿ. ಈ ಇವತ್ತು ಫೈನಲ್ ಪಂದ್ಯಾವಳಿಗಳಿದೆ, ಫೈನಲ್ ಮ್ಯಾಚ್ ಇದೆ, ಆ ಒಂದು ಕಾಲ ಕೂಡಿ ಬಂದಿದೆ. ಅದ್ರ ಜೊತೆಗೆ ಕನ್ನಡ ಪರ ಎಷ್ಟೋ ಅಭಿಮಾನಿಗಳು, ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂದು ತಾಳ್ಮೆಯ ಪರೀಕ್ಷೆ ಅಂತಾನೆ ಹೇಳ್ಬೋದು ಇವತ್ತು.
ಹೌದು
ಒಟ್ಟಾರೆಯಾಗಿ ನಮ್ಮ ಕೊಪ್ಪಳದಿಂದ ವಿಶೇಷವಾಗಿ ಹಮ್ಮಿಕೊಂಡಿದ್ದಾರೆ, ಗೊತ್ತಿದೆ ಅಲ್ವಾ ಏನ್ ಹಮ್ಮಿಕೊಂಡಿದ್ದಾರೆ?
ಹೌದು ಹೌದು ಇವತ್ತು ಹದಿನೆಂಟು ವರ್ಷದ ಕನಸು ನನಸಾಗುವ ಸಂದರ್ಭ ಬಂದಿದೆ. ಸೊ ಪ್ರತಿಯೊಬ್ಬರು ಕೂಡ ಈ ಸಂದರ್ಭಕ್ಕೋಸ್ಕರ ಈ ಸನ್ನಿವೇಶವನ್ನು ನೋಡ್ಲಿಕ್ಕೆ ಕಾಯ್ತಾ ಕುಳಿತಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಇದೊಂದು ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿದೆ.
ಹ್ಮ್ ಹ್ಮ್
ಸೊ ಇವತ್ತೊಂದು ಎಲ್ಲರಿಗೂ ಒಂದು ಸಂಭ್ರಮಾಚರಣೆ ಅಂದ್ರೂ ಕೂಡ ತಪ್ಪಾಗ್ಲಾರ್ದು.
ಹ್ಮ್ ನಾವು ಅದನ್ನ ನಾನು ಮೊನ್ನೆ ಒಂದು ಸುದ್ದಿಲಿ ಹೇಳಿದೆ, ಕೊಪ್ಪಳದ ಜನರ ನಾಡಿ ಮಿಡಿತವನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು ಅಂತ ಹೇಳಿ ಹಿಟ್ನಾಳ್ ಬ್ರದರ್ಸ್ ಖ್ಯಾತ ಶಾಸಕರು ಮತ್ತು ಸಂಸದರು. ಜನ ಏನ್ ಬಯಸ್ತಾ ಇದ್ದಾರೆ, ಯುವಕರು ಏನ್ ಬಯಸ್ತಾ ಇದ್ದಾರೆ, ಮನರಂಜನೆ, ಕ್ರಿಕೆಟು ಈ ತರದ್ನೆಲ್ಲ ಪ್ರೊವೈಡ್ ಮಾಡ್ತಾ ಇದ್ದಾರೆ.
ಸೊ ಯುವಕರಿಗೆ ಮತ್ತು ಯುವತ ಯುವತಿಯರಿಗೆ ಪ್ರತ್ಯೇಕವಾಗಿ ಕೂಡ ಆಸನದ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಇವತ್ತಿನ ದಿನ ಅವರು.
ಹ್ಮ್ ನಿಜವಾಗ್ಲು
ಸೊ ಒಂದು ಖುಷಿಯ ಸಂದರ್ಭ ಎಲ್ಲರಿಗೂ ಕೂಡ ಇವತ್ತು.
ಎಸ್ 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 ಅದ್ರ ಜೊತೆಗೆ ಕೆಲವರು ವಾಟ್ಸಪ್ ಸ್ಟೇಟಸ್ ಅಲ್ಲಿ ಟ್ರೋಲ್ ಮಾಡ್ತಾ ಇದ್ದಾರೆ.
ಹ್ಮ್
ಅಲ್ಲಿ ಖರ್ಚು ಮಾಡ್ತಕ್ಕಂತ ಅದು ಏನಿದೆ ಅದನ್ನ ಇಪ್ಪತ್ತು ಪರ್ಸೆಂಟ್ ಇಲ್ಲಿ ರೋಡ್ಗೆ ಹಾಕ್ಬಿಟ್ಟಿದ್ರೆ ಮಾನ್ಯ ಸಂಸದರೇ, ಶಾಸಕರೇ, ನಮ್ಗೆ ಎಷ್ಟೋ ಜನರಿಗೆ ಅಡ್ಡಾಡಕ್ ಅನುಕೂಲ ಆಗ್ತಾ ಇತ್ತು.
ಹೌದು
ಎಷ್ಟೋ ನಮ್ಮ ಮೂಲಭೂತ ಸಮಸ್ಯೆಗಳಿಗೆ ದಯವಿಟ್ಟು ಅದಕ್ಕೂ ಒಂಚೂರು ತಮ್ಮ ಪ್ರಾಧಾನ್ಯತೆ ಇರಲಿ ಅಂತ ಸ್ಟೇಟಸ್ ಗಳನ್ನ ಹಾಕೋ ಮುಖಾಂತರ ಒಂದು ನೋವನ್ನ ಹೊರ ಹಾಕ್ತಾ ಇದ್ದಾರೆ ಅಲ್ವಾ? ಇರ್ಲಿ, ನಮ್ಗೆ ಮೊನ್ನೆ ಉಣಬಡಿಸಿದ್ರು, ಹೋಳಿ ಹಬ್ಬ ಆಚರಣೆ ಆಯ್ತು.
ಹೌದು, ಹೋಳಿ ಹಬ್ಬ ಕೂಡ ತುಂಬಾ ಸಂಭ್ರಮದಿಂದ ಆಚರಿಸಿದ್ರು.
ಈ ಯುವಕರು, ಯುವತಿಯರು, ಮಕ್ಕಳು, ವಯಸ್ಸಾದವ್ರು ಬಂದು ಕುಣಿದಾಡ್ಬಿಟ್ರು, ಹಬ್ಬ ಚೆನ್ನಾಗಿ ಆಚರಿಸಿದ್ರು.
ಕುಣ್ ಸೊ ಇವತ್ತು ಕೂಡ ಆರ್ ಸಿ ಬಿ ಗೆದ್ರೆ ಎಲ್ಲರೂ ಕೂಡ ಕುಣಿತಾರೆ ಸರ್ ಇವತ್ತು ಕೂಡ.
ಎಕ್ಸಾಕ್ಟ್ಲಿ ಇವತ್ತು ಸಾ ನೂರಾರು ಸಾವಿರಾರು ಜನರಿಗೆ ಟಿಫಿನ್ ವ್ಯವಸ್ಥೆ ಮಾಡಿಸಿದ್ದಾರೆ, ನೀರಿನ ವ್ಯವಸ್ಥೆ ಇದೆ, ಕುರ್ಚಿ ಆಸನದ ವ್ಯವಸ್ಥೆ ಇದೆ, L E D ಟಿವಿ, ಲೈಟ್ಸ್ ವೈಭವೀಕರಿಸಿ ಇವತ್ತು ನಮ್ಮ ಕೊಪ್ಪಳದ ತಾಲೂಕಾ ಕ್ರೀಡಾಂಗಣವನ್ನ ಬದಲಾಯಿಸ್ತಾ ಇದ್ದಾರೆ.
ಹ್ಮ್ L E D TV ಕೂಡ ವ್ಯವಸ್ಥೆ ಮಾಡಿದ್ದಾರೆ.
ಓಕೆ, ಒಂದು ಅಸಮಾಧಾನದ ಸಂಗತಿ ಏನಂದ್ರೆ, ಕೆಲವರು ಸಾಮಾಜಿಕ ಕಾಳಜಿ ಉಳ್ಳವರು ಮತ್ತು ರಸ್ತೆಗಳ ಅಭಿವೃದ್ಧಿ ಕುರಿತು ಯೋಚಿಸುವವರು, ಮೂಲಭೂತ ಸಮಸ್ಯೆಗಳನ್ನ ಬಯಸುವವರು ಹಾಗೆ ಒಂದ್ ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸ್ತಾ ಇದಾರೆ. ಏನ್ರಿ ಸ್ವಲ್ಪ ನಮಗೂ ಇಲ್ಲೊಂದಿಷ್ಟು ಪರ್ಸೆಂಟ್ ಅಂತ ಹಾಕಿದ್ರೆ ಇಲ್ಲಿನೂ ರಸ್ತೆ ಅಭಿವೃದ್ಧಿ ಆಗುತ್ತೆ, ಧೂಳು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಅಲ್ವಾ?
ಹೌದು.
ಎಸ್, ನಮ್ಮ
ಸೊ ಇವತ್ತು ಮನೆ ಮನೆಯಲ್ಲೂ ಕೂಡ ಎಲ್ರು ನಮ್ ಕಪ್ ಈ ಸಲ ಕಪ್ ನಮ್ದೇ ಅಂತ ಹೇಳ್ಬಿಟ್ಟು ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಪ್ರತಿಯೊಬ್ಬರ ಬಾಯಲ್ಲಿ ಕೂಡ ಇದನ್ನೇ ಕೇಳ್ತಾ ಇದ್ದೀವಿ.
ನಮ್ದೇ ಅಂತ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ. ಪ್ರತಿ ಸರಿ ಈ ಆಟ ದೇವ್ರಿಗೆ ಬಿಟ್ಟಿದೆ, ದೇವ್ರಿಗೆ ಬಿಟ್ಟಿದೆ, ದೇವ್ರಿಗೆ ಬಿಟ್ಟಿದೆ ಅಂತ ಹೇಳಿ ಹೇಳಿ ಫೈನಲಿ ಇವತ್ತು ದೇವರೇ ನಮ್ಗೆ ಆಟ ಬಿಟ್ಕೊಡ್ಬೇಕು ಅಂತ ಸ್ಥಿತಿ ಬಂದಿದೆ. ಸವಿತಾ ಅವರೇ,
ಇದು ಸತತ ಪ್ರಯತ್ನ ಸರ್. ಇದು ಹದಿನೆಂಟು ವರ್ಷದಲ್ಲಿ ಮೊದಲನೇ ಬಾರಿ ಇವಾಗ ಆರ್ ಸಿ ಬಿ ತಂಡ ಗೆಲ್ಲುವಂತ ಸನ್ನಿವೇಶ ಇದೆ.
ಕಪ್ ಗೆಲ್ಬೇಕು, ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ತಾ ನಾಡಿನ ಎಸ್ ನಾಡಿನ ಸಮಸ್ತ ಜನರಿಗೆ ನಾವು ದೇವರ ಹತ್ರ ಬೇಡ್ಕೊಳ್ಳೋಣ, ತಾಯಿ ಸಾಕ್ಷಾತ್ ಹುಲಿಯಮ್ಮ ದೇವಿಗೆ ನಾವು ಬೇಡ್ಕೊಳ್ಳೋಣ.
ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸ್ಕೊಳ್ಳೋಣ ಇವತ್ತು ಕಪ್ ಗೆಲ್ಲಿ ಅಂತ ಹೇಳ್ಬಿಟ್ಟು.
ಕೊಪ್ಪಳ ನ್ಯೂಸ್ ವತಿಯಿಂದ ನಮಗೂ ಕೂಡ ಕಪ್ ಗೆದ್ರೆ ನಮಗೂ ಖುಷಿನೇ, ಹಾಗಂತ ಗೆಲ್ಲೇಬೇಕು ಅನ್ನೋ ಒಂದು ಛಲನೂ ಇದೆ ನಮ್ಮ ಆಟಗಾರರಲ್ಲಿ. ಎಲ್ಲದಕ್ಕೆ ಸ್ಪಷ್ಟ ಮೂಲವಾಗಿ ನಮ್ಮ ಕೊಪ್ಪಳ ಭಾಗ್ಯದ ಜನತೆ ಏನಂದ್ರೆ ಎಲ್ರಿಗೂ ಒಂದು ಎಲ್ ಇ ಡಿ ಮುಖಾಂತರ ಈ ಕ್ರಿಕೆಟ್ ನ ತೋರ್ಸಕ್ಕೋಸ್ಕರ ಶಾಸಕರು ಸಂಸದರು ಔಟ್ಡೋರ್ ಅಲ್ಲಿ ಮಾಡಿದ್ದಾರೆ.
ಔಟ್ಡೋರ್ ಅಲ್ಲಿ ಇದನ್ನ ವ್ಯವಸ್ಥೆನೂ ಮಾಡಿದ್ದಾರೆ ಸರ್. ಸೊ ಇಷ್ಟು ದಿನ ಇಂಡೋರ್ ಅಲ್ಲಿ ಮನೆಯಲ್ಲಿ ಕುಂತು ಟಿವಿ ನೋಡಿದ್ರು ಎಲ್ರು.
It's very acceptable. ಹ್ಮ್
ಇವತ್ತು ಒಂದು ಅವ್ರು ಓಪನ್ ಪ್ಲೇಸ್ ಅಲ್ಲಿ ನೋಡಂತ ಒಂದು ಸದಾವಕಾಶವನ್ನ ನಮ್ಮ ಶಾಸಕರು ಸಂಸದರು ಒದಗಿಸ್ಕೊಟ್ಟಿದ್ದಾರೆ ಅವ್ರಿಗೆ.
ಭಾಗ್ಯ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಎಸ್ ಎಸ್ ಅದ್ರ ಜೊತೆಗೆ ಸ್ವಲ್ಪ ನಾನು ಹೇಳಿದೆ, ರಸ್ತೆ ಅಭಿವೃದ್ಧಿ, ಮೂಲಭೂತ ಸಮಸ್ಯೆಗಳು ಸ್ವಲ್ಪ ಅಲ್ಲಿನೂ ಒಂಚೂರು ಪ್ರಾಧಾನ್ಯತೆ ಕೊಟ್ರೆ ನೆನ್ಸ್ಕೊಂತಾರೆ ಅಲ್ವಾ?
ಸೊ ಯುವಕರಿಗೂ ಕೂಡ ಮಾಡ್ಬೇಕು. ಹೌದು.
ಎಸ್ ಎಸ್ ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಭಾರತ್ ಒನ್ ಕೊಪ್ಪಳ ನ್ಯೂಸ್.